ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮನುಷ್ಯರಿಗೆ ಮೂರು ರೀತಿಯ ಅವಸ್ಥೆಗಳಿರುತ್ತವೆ. ಅವುಗಳೆಂದರೆ ಜಾಗೃತ್, ಸ್ವಪ್ನ, ಸುಷುಪ್ತಿ. ಅದರಲ್ಲಿ ಜಾಗೃತಾವಸ್ಥೆಯಿಂದ ಸುಷುಪ್ತಿ ಅಂದರೆ ನಿದ್ರೆಯೊಳಗೆ ಹೋಗುವ ಪ್ರತಿ ವ್ಯಕ್ತಿಯು ಸ್ವಪ್ನವೆಂಬ ಮುನ್ನುಡಿಯನ್ನ ದಾಟದೇ ಇರಲಾಗದು. ಕೆಲವರು ಹೇಳ್ತಾರೆ ನನಗೆ ಕನಸುಗಳು ಬರೋದೇ ಇಲ್ಲ ಅಂತ. ಅದು ಅಸಾಧ್ಯ. ಆದರೆ ಸ್ವಪ್ನಶಾಸ್ತ್ರ ಇದನ್ನ ಒಪ್ಪಿಕೊಳ್ಳೋದಿಲ್ಲ. ಕನಸುಗಳು ಬಂದರೆ ಅದು ಪ್ರಾಪಂಚಿಕ ಸ್ಥಿತಿಗೆ ಬರುವಾಗ ಸಂಪೂರ್ಣ ಮರೆತಿರುತ್ತಂತೆ. ನಮ್ಮ ಲೋಕಕ್ಕೂ ಹಾಗೂ ಗಮ್ಯಸ್ಥಾನಕ್ಕೂ ನಡುವೆ ಇರುವ ಊರಿನಂಥದ್ದೇ ಸ್ವಪ್ನ ದೆಸೆ, ಅಂದರೆ ಅವಸ್ಥೆ ಎನ್ನುತ್ತೇವೆ. ಆಕಾಶಕ್ಕೆ ಹಾರುವಾಗ ಮಧ್ಯದಲ್ಲಿರುವ ಊರನ್ನ ದಾಟುವುದು ತಪ್ಪುವುದಿಲ್ಲ, ಆದರೆ ಅಲ್ಲಿ ಹೆಚ್ಚು ಹೊತ್ತು ನಿಲ್ಲದೆ ಹೋಗಬಹುದು. ಈ ಅನಿಸಿಕೆಯನ್ನೇ ಸರ್ವಧುರೀಣರು ಒಪ್ಪುವ ಸಂಗತಿ. ಈ ಸ್ವಪ್ನಗಳಲ್ಲೇ ಹಲವಾರು ವಿಧಾನಗಳಿವೆ. ಮನುಷ್ಯನ ಆಲೋಚನೆಗಳಿಗೆ ಕೆಲವು ಸಾರಿ ಕನಸಿನ ರೂಪವನ್ನ ಧರಿಸಬಹುದು. ಅದನ್ನೇ ಶಾಸ್ತ್ರಜ್ಞರು ಅನೇಕ ರೀತಿಯಲ್ಲಿ ವಿವರಿಸಿದ್ದಾರೆ. ಸಾಮಾನ್ಯವಾಗಿ ಕನಸುಗಳು ಕನಸುಗಳೇ, ಆದರೆ ಮನಬಂದಂತೆ ಎಂದಾದರೂ ಒಂದು ದಿನ ಕನಸು ನಿಜವಾಗಲೂಬಹುದು. ಜೂಲಿಯಸ್ ಸೀಸರ್ ಹತ್ಯೆಯಾಗುವ ಮುನ್ನಾ ದಿನ ಆತನ ಪತ್ನಿಗೆ ಅವನ ಹತ್ಯೆಯ ಕನಸು ಬಿದ್ದಿತ್ತು. ಆದರೆ ಸೀಸರ್ ಅದನ್ನ ಲೆಕ್ಕಿಸಲಿಲ್ಲ. ಕೊನೆಗೆ ಆತನನ್ನ ಹತ್ಯೆ ಮಾಡಲಾಯಿತು. ಹೀಗೆ ಅಲ್ಲಲ್ಲಿ ನಮ್ಮ ಪ್ರಾಚೀನ ಗಾಥೆಗಳಲ್ಲಿ ಸತ್ಯವಾದ ಕನಸುಗಳು ಇಂದಿಗೂ ಭ್ರಮೆಯೊಂದಿಗೆ ಅಚ್ಚರಿಯನ್ನು ಸೃಷ್ಟಿಸುತ್ತೆ. ಇವತ್ತಿನ ಎಪಿಸೋಡ್ನಲ್ಲಿ ಸ್ವಪ್ನದಲ್ಲಿ ಕಾಣುವುದೆಲ್ಲ ನಿಜವಾಗುತ್ತಾ? ಸ್ವಪ್ನದಲ್ಲಿ ಕಂಡಿದ್ದೆಲ್ಲ ನಿಜವಾಗಬೇಕೆಂದ್ರೆ ಏನ್ ಮಾಡಬೇಕು? ಕನಸಿನ ಶಕ್ತಿಯ ಬಗ್ಗೆ ಪುರಾಣ ಸಿದ್ಧಾಂತಗಳ ಮಾರ್ಗ ಎಂಥದ್ದು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ರಾಮಾಯಣದಲ್ಲಿ ತ್ರಿಜಟೆಯ ಸ್ವಪ್ನ ವೃತ್ತಾಂತ ಪ್ರಸಿದ್ಧವಾದದ್ದು. ರಾವಣನನ್ನ ಸಂಹರಿಸಿ ರಾಮ ವಿಜಯಶಾಲಿಯಾದಂತೆ ಸೀತೆ ಕನಸು ಕಂಡಿದ್ಲು. ಹಾಗೆಯೇ ಉಷೆ ಅನಿರುದ್ಧರ ಸ್ವಪ್ನ ಪ್ರಣಯ ದೃಶ್ಯವು ಲೇಖನದಲ್ಲಿ ಅದ್ಭುತವಾಗಿ ವರ್ಣಿಸಲಾಗಿದೆ. ಕನಸಿನಲ್ಲಿ ಕಂಡ ರಾಜಕುಮಾರಿಯರಿಗಾಗಿ ವೀರರು ಸಾಹಸ ಯಾತ್ರೆಗಳನ್ನ ಮಾಡುವುದು ಜಾನಪದ ಗಾಥೆಗಳಲ್ಲಿ ಹೆಚ್ಚಾಗಿ ಕಾಣಸಿಗುತ್ತೆ. ಆಚಾರ್ಯ ಶಂಕರರು ಒಂದೆಡೆ ದೇವತಾತ್ಮಕಃ ಸ್ವಪ್ನಾಃ ಕೇಚಿತ್ ಸತ್ಯಾರ್ಥ ಗಂಧಿನೋ ಭವಂತೀತಿ ಮನ್ಯತೆ ಎಂದಿದ್ದಾರೆ. ದೇವತಾತ್ಮಕ ಕನಸುಗಳು ನಿಜವಾಗುವುದೆನ್ನುವುದು ಇದೇ ಎಂದು ಚಿರಕಾಲದಿಂದಲೂ ಇರುವ ನಂಬಿಕೆ. ತಂತ್ರಶಾಸ್ತ್ರಗಳಲ್ಲಿ ಮಾತ್ರ ಈ ಸ್ವಪ್ನಗಳಿಗೆ ಅಂತ್ಯವಿಲ್ಲದಷ್ಟು, ಅಂದರೆ ಬೆಲೆ ಕಟ್ಟಲಾಗದಷ್ಟು ಪ್ರಾಮುಖ್ಯತೆ ಇದೆ. ಮಂತ್ರ ಸಾಧನೆಯನ್ನು ಮಾಡಿಕೊಂಡ ಯಾವ ವ್ಯಕ್ತಿಯಾದರೂ ಆ ಮಂತ್ರವು ತನಗೆ ಸಿದ್ಧಿಸುವುದೋ ಇಲ್ಲವೋ, ಮಾಡಬೇಕೆಂದುಕೊಂಡ ಯಾವ ವ್ಯಕ್ತಿ ಎಂಬುದನ್ನು ಸ್ವಪ್ನ ಪರೀಕ್ಷೆಯ ಮೂಲಕ ತಿಳಿದುಕೊಳ್ಳಬೇಕೆಂದು ಮೇರುತಂತ್ರವು ಆದೇಶಿಸುತ್ತದೆ. ಆಗಲೇ ಅದನ್ನು ಪುರಶ್ಚರಣ ಮಾಡಲು ಮುಂದಾಗಬೇಕು. ಅಶುಭ ಸೂಚನೆ ಬಂದರೆ ಈ ಮಂತ್ರವು ಉಪಯೋಗವಿಲ್ಲವೆಂದು ಬಿಡಬೇಕು. ಬಿಟ್ಟು ಬಿಡುವುದು ಎನ್ನುವುದು ಒಂದು ತಂತು. ಅದರ ಸಂಗತಿ ಪಕ್ಕಕ್ಕೆ ಇಟ್ಟು ಈ ಸ್ವಪ್ನ ಪರೀಕ್ಷೆಯನ್ನು ಮಾಡುವುದು ಹೇಗೆ ಎಂದರೆ, ಶಿವ ವಿಷ್ಣು ದೇವತೆಗಳಿಗೆ ಸಂಬಂಧಿಸಿದ ಸ್ವಪ್ನ ಮಂತ್ರಗಳಿವೆ. ಅವುಗಳನ್ನು ಮೊದಲು ಜಪಿಸಬೇಕು. ಶಿವಭಕ್ತರಾದರೆ ನಮೋ ಅಜಾಯ ತ್ರಿನೇತ್ರಾಯ ಪಿಂಗಳಾಯ ಮಹಾತ್ಮನೆ ವಾಮಾಯ ವಿಶ್ವರೂಪಾಯ ಸ್ವಪ್ನಾಧಿಪತಯೇ ನಮಃ. ಸ್ವಪ್ನೆ ಕಥಯಮೇ ನಿತ್ಯಂ ಸರ್ವಕಾರ್ಯಮಶೇಷತಃ ಕ್ರಿಯಾಸಿದ್ಧಿಂ ವಿಧಾಸ್ಯಾಮಿ ತ್ವತ್ಪ್ರಸಾಧನ ಮಹೇಶ್ವರ. ಇನ್ನು ವಿಷ್ಣು ಭಕ್ತರಾದರೆ ನಮಸ್ಸಕಲ ಲೋಕಾಯ ವಿಷ್ಣವೇ ಪ್ರಭಾ ವಿಷ್ಣವೇ ವಿಶ್ವೇಶ ವಿಶ್ವರೂಪಾಯ ನಾಧಿಪತಯೇ ನಮಃ ಸ್ವಪ್ನಮಾನಯ ಎಂದು ಸ್ತೋತ್ರವನ್ನು ಮಾಡಿ ಉಪವಾಸ ಮಾಡಿ ರಾತ್ರಿಯ ಹೊತ್ತು ಭೂಶಯನ ಮಾಡಬೇಕು. ಪ್ರಾತಃ ಕಾಲದಲ್ಲಿ ಬಂದ ಸ್ವಪ್ನವನ್ನ ಪರೀಕ್ಷಿಸಿಕೊಳ್ಳಬೇಕು. ಸ್ವಪ್ನಾದಿ ದೇವತೆಯು ಕನಸಿನಲ್ಲಿ ಕಂಡು ಏನು ಹೇಳಿದರೂ ಅದನ್ನ ಕೇಳಬೇಕು. ಏನನ್ನೂ ಹೇಳಿಲ್ಲವೆಂದುಕೊಳ್ಳಿ, ಬಂದಂತಹ ಸ್ವಪ್ನವನ್ನ ಪರೀಕ್ಷಿಸಿಕೊಳ್ಳಬೇಕು. ಸಿದ್ಧರು, ಗುರುವು, ದೇವತೆ, ಗಂಗಾನದಿ, ಸೂರ್ಯ, ಶಿವಲಿಂಗ, ರಥ, ದೀಪ, ಪ್ರಸಾದ, ಕಮಲ, ವೃಷಭ, ಆನೆ, ಸಮುದ್ರ, ಹಣ್ಣಿನಿಂದ ಕೂಡಿರುವ ವೃಕ್ಷ, ಸಿಂಹಾಸನ, ವಿಮಾನ, ಚಂದ್ರ, ರತ್ನಾಭರಣಗಳು, ಪೂರ್ಣಕುಂಭ ಮುಂತಾದವುಗಳು ಶುಭ ದೃಶ್ಯಗಳೆಂದು ಪರಿಗಣಿಸಿದರೆ ಬಿಳಿಯ ಹೂವು, ಬಿಳಿಯ ವಸ್ತ್ರ ಧರಿಸಿದ ಸೌಂದರ್ಯವತಿಯು ಆಲಂಗಿಸಿಕೊಂಡಂತೆ ಕನಸು ಬರುವುದು ಬಹಳ ಶುಭ ಲಕ್ಷಣ. ರಕ್ತ, ಅರುಣ, ನೀಲ, ಪೀತ ವರ್ಣಾಲಂಕಾರವುಳ್ಳ ಸ್ತ್ರೀಯರು ಹತ್ತಿರಕ್ಕೆ ಬಂದರೆ ಬಹಳ ಪ್ರಮಾದ. ಎಣ್ಣೆ ಹಾಕಿಕೊಂಡಂತೆ, ಕೂದಲನ್ನು ಕೆದರಿಕೊಂಡಂತೆ ಕಂಡರೆ ಅಶುಭ. ಕುರುಡ, ಕುಬ್ಜ, ಕಿವುಡ, ಮಲಿನ ವಸ್ತ್ರ ಧರಿಸಿರುವವನು ದುರ್ವಚನನ್ನು ಕಂಡರೆ ದೋಷ. ಕಣಿಗಲು ಹೂವು ಅಂದರೆ ಕರವೀರ, ಮುತ್ತಗ ಕಾಣಿಸುವುದು ಒಳ್ಳೆಯದಲ್ಲ. ಕತ್ತೆಯನ್ನಾಗಲಿ ಕೋಣವನ್ನಾಗಲಿ ಒಂಟೆಯನ್ನಾಗಲಿ ಹತ್ತಿದಂತೆ ದಕ್ಷಿಣಾಭಿಮುಖವಾಗಿ ಹೋಗುತ್ತಿರುವಂತೆ ಕಂಡರೆ ಮೂರು ತಿಂಗಳಲ್ಲಿ ಆತನ ಆಯಸ್ಸು ಮುಗಿದಂತೆ ಲೆಕ್ಕ.
ವಿಕೃತಾಕಾರದ ಕಪ್ಪನೆಯ ಆಳೆತ್ತರದವರು ಬಾಧಿಸುವಂತೆ, ಕಲ್ಲಿನಿಂದ ಹೊಡೆಯುತ್ತಿರುವಂತೆ ಸ್ವಪ್ನ ಕಾಣುವವನು ಮೃತ್ಯುವಶನಾಗುತ್ತಾನೆ. ಇಂಥದ್ದನ್ನ ಗಮನಿಸಿ ತನಗೆ ಶುಭ ಸೂಚಕವಾದ ಮಂತ್ರವನ್ನ ಸಾಧಕನು ಸ್ವೀಕರಿಸಬೇಕು. ಜಪಾದೀಕ್ಷಾ ಸಮಯದಲ್ಲಿ ಆಗಾಗ ದೇವತೆ ದರ್ಶನವಾಗುವುದು ನಡೆಯುತ್ತಿರುತ್ತದೆ. ಇಲ್ಲಿ ಒಂದು ಪ್ರಧಾನ ವಿಷಯವನ್ನ ಗಮನಿಸಬೇಕು. ಏನೆಂದರೆ ಕನಸುಗಳು ನಾನಾ ರೀತಿಯಲ್ಲಿ ಬರಬಹುದು, ಅವುಗಳಿಗೆ ಫಲಿತಗಳು ಇಲ್ಲದಿರಬಹುದು. ಆದರೆ ದೇವತೆಗಳು ಅವರ ಅನುಗ್ರಹವಿಲ್ಲದೆ ಮಾನವನ ಸ್ವಪ್ನಕ್ಕೆ ಸುಮ್ಮನೆ ಬಂದು ಕಾಣಿಸುವುದಿಲ್ಲ. ಕನಸಿನಲ್ಲಿ ಯಾವುದಾದರೂ ದೇವತೆಯು ಕಂಡರೆ ಅದಕ್ಕೆ ಯಾವುದೋ ವಿಶಿಷ್ಟವಾದ ಅರ್ಥ ಇದ್ದೇ ಇರುತ್ತದೆ. ಮಂತ್ರವನ್ನ ಹೇಳುವವರು ಧ್ಯಾನದಲ್ಲಿ ದೇವತೆಗಳನ್ನ ನಿಲ್ಲಿಸಿಕೊಂಡು ದಿವ್ಯ ದೃಷ್ಟಿಯನ್ನ ಅಭಿವೃದ್ಧಿಪಡಿಸಿಕೊಂಡು ತ್ರಿಕಾಲ ವಿಷಯವನ್ನ ತಿಳಿದುಕೊಳ್ಳುವ ಹಂತಕ್ಕೆ ಬರಲು ಎಷ್ಟೋ ತಪಸ್ಸನ್ನ ಆಚರಿಸಬೇಕು. ಅದಕ್ಕಿಂತಲೂ ಸುಲಭವಾಗಿ ಸ್ವಪ್ನವಿದ್ಯೆಯಿಂದ ಭೂತ ಭವಿಷ್ಯ ವರ್ತಮಾನಗಳನ್ನ ತಿಳಿದುಕೊಳ್ಳಬಹುದು. ತಂತ್ರ ಗ್ರಂಥಗಳಲ್ಲಿ ಅವುಗಳನ್ನ ಕುರಿತು ಅತ್ಯುತ್ತಮವಾಗಿ ಹೇಳಲಾಗಿದೆ. ಮಂತ್ರ ಮಹೋದಾದಿಯಲ್ಲಿ ಸ್ವಪ್ನೇಶ್ವರಿ ಎನ್ನುವ ಓರ್ವ ದೇವತೆಯ ಬಗ್ಗೆ ಪ್ರಸ್ತಾಪಿಸಲ್ಪಟ್ಟಿದೆ. ಉಪಮನ್ಯುವು ಆಕೆಯನ್ನ ದರ್ಶಿಸಿದ ಋಷಿ ಆ ಮಂತ್ರವನ್ನು ಲಕ್ಷ ಸಾರಿ ಜಪ ಮಾಡಿ ಬಿಲ್ವ ಪತ್ರೆಯಿಂದ ದಶಾಂಶ ಹೋಮವನ್ನ ಮಾಡಬೇಕು. ಆನಂತರ ಯಾವ ವಿಷಯವನ್ನು ಕುರಿತು ತಿಳಿದುಕೊಳ್ಳಬೇಕು ಎಂದಾಗ ರಾತ್ರಿಯ ಹೊತ್ತು ಆ ಮಂತ್ರವನ್ನ ಹತ್ತು ಸಾವಿರ ಜಪ ಮಾಡಿ ಉಪವಾಸ ನಿಯಮದಿಂದ ಭೂಶಯನ ಮಾಡಿದರೆ ವರಾಭಯ ಪದ್ಮಯುಗ ಹಸ್ತ ಸೀತಾಂಬರ ಶರಶ್ಚಂದ್ರ ಸಮಾನ ಕಾಂತಿಯುಳ್ಳ ಸಪ್ನೇಶ್ವರಿಯು ದರ್ಶನ ನೀಡಿ ಭಕ್ತನ ಸಂದೇಹವನ್ನ ತೀರಿಸುತ್ತಾಳೆ. ಯೋಗಿನಿ ತಂತ್ರದಲ್ಲಿ ಸ್ವಪ್ನವತಿಯಂತಹ ವಿದ್ಯೆಗಳು, ಯಕ್ಷಿಣೀ ತಂತ್ರದಲ್ಲಿ ಸ್ವಪ್ನ ಚಂಡಿಯಂತಹವು ಹೇಳಲ್ಪಟ್ಟಿದೆ. ಮಂತ್ರ ಮಹೋವರಣದಲ್ಲಿ ಒಂದು ವಿಚಿತ್ರವಾದ ವಿದ್ಯೆ ಇದೆ. ಕಾಳಿ ಅಧಿದೇವತೆಯಾಗಿ ಉಳ್ಳ ಮಂತ್ರವಿದು. ಆ ಸ್ವಪ್ನ ದೇವತೆ ಮಾಮೂಲಿಯಾಗಿ ಶುಭಾಶುಭಗಳನ್ನ ಹೇಳಿ ಸುಮ್ಮನಾಗುವುದಿಲ್ಲ. ಯಾವ ಮನುಷ್ಯನಿಗಾದರೂ ಸರಿ, ಕನಸಿನಲ್ಲಿ ಯಾವ ರೂಪದಲ್ಲಿ ಕಾಣಿಸು ಎಂದರೆ ಆ ರೂಪದಿಂದ ಕಾಣಿಸಿ, ಏನನ್ನು ಹೇಳಿ ಬಾ ಎಂದರೆ ಅದನ್ನ ಹೇಳಿ ಬರುತ್ತದೆ. ಅದು ಒಂದು ವಿಚಿತ್ರ ಪ್ರಯೋಗವಿದ್ಯೆ ಎನ್ನಬಹುದು. ಉದಾಹರಣೆಗೆ, ಒಬ್ಬ ಅಧಿಕಾರಿಯೋ ಧನವಂತನೋ ಇದ್ದರೆ ಅವನಿಂದ ಒಂದು ಕೆಲಸವಾಗಬೇಕು. ಈ ಮಂತ್ರ ವಿದ್ಯಾಸಾಧಕನು ಆತನ ಮೇಲೆ ಈ ಸ್ವಪ್ನ ಪ್ರಯೋಗವನ್ನ ಮಾಡುತ್ತಾನೆ. ಆ ದೇವತೆಯು ತೆರಳಿ ಆ ವ್ಯಕ್ತಿಯ ಕನಸಲ್ಲಿ ಅವನ ಇಷ್ಟ ದೇವತೆಯ ರೂಪದಲ್ಲಿ ಕಂಡು ಇಂಥ ವ್ಯಕ್ತಿಗೆ ಇಂಥ ಕೆಲಸ ಮಾಡು ಎಂದು ಆದೇಶಿಸುತ್ತಾಳೆ. ಆತನು ತನ್ನ ಇಷ್ಟ ದೇವತೆಯು ಹೇಳಿದ್ದು ಎಂದು ಆ ಕೆಲಸವನ್ನ ಮಾಡುತ್ತಾನೆ. ಸುಪ್ರಸಿದ್ಧವಾದ ಸ್ವಪ್ನ ವಿದ್ಯೆಗಳಲ್ಲಿ ಸ್ವಪ್ನ ವಾರಾಹಿಯು ಬಹಳ ಪ್ರಮುಖವಾದದ್ದು. ಇದು ಪ್ರಧಾನವಾಗಿ ವಶೀಕರಣ ದೇವತೆ ಎಂದು ಹೇಳ್ತಾರೆ. ಹಾಗಾಗಿ ಕನಸು ಕಾಣೋದು ಅದು ಸಾಮಾನ್ಯವಾದದ್ದಲ್ಲ.
ನಾವು ಕಾಣುವ ಕನಸಿನ ಬಗ್ಗೆ ಪರೀಕ್ಷಿಸಬೇಕು. ಒಳಿತಾದಲ್ಲಿ ಮಾತ್ರ ಆ ಕನಸನ್ನು ಜಾಸ್ತಿ ನೆನೆಯುತ್ತಿದ್ದರೆ ಜೀವನದಲ್ಲಿ ಆ ಕನಸು ಈಡೇರುತ್ತೆ, ಸರ್ವವೂ ಸಿದ್ಧಿಸುತ್ತೆ. ಇವಿಷ್ಟು ಸ್ವಪ್ನವಿದ್ಯಾ ಪ್ರಯೋಗದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಹಾಗೆ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ನಮಸ್ಕಾರ, ಟೇಕ್ ಕೇರ್.